ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ನನ್ನ ಸ್ನೇಹಿತ ಸಂತೋಷ್ ಬೆಳ್ಳೂಟಿರವರು ಪರಿಸರವನ್ನು ಉಳಿಸಿ ಬೆಳೆಸಬೇಕೆಂಬ ನಿಟ್ಟಿನಲ್ಲಿ ಸಾವಿರಾರು ಮರಗಿಡಗಳನ್ನು ನೆಟ್ಟು ಪರಿಸರ ಪ್ರೇಮಿಯಾಗಿದ್ದು, ಇದರ ಜೊತೆಗೆ ಹಲವಾರು ರೀತಿಯ ಸಮಾಜ ಸೇವಾ ಕಾರ್ಯಗಳನ್ನು ಮಾಡಿ ಜನರ ಮನದಲ್ಲಿ ಶಾಶ್ವತವಾಗಿ ಉಳಿದಿದ್ದಾರೆ. ಇಂದು ಸಂತೋಷ್ ಬೆಳ್ಳೂಟಿರವರ ಸವಿನೆನಪಿನಲ್ಲಿ 650ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗಿದ್ದು, ದೇಶದ ಮುಂದಿನ ಭವಿಷ್ಯಕ್ಕೆ ಇಂದಿನ ಯುವಜನರೇ ಶಕ್ತಿ. ಮುಂದೆ ನಿಮ್ಮ ಬಾಳು ಬಂಗಾರವಾಗಲಿ. ಸಂತೋಷ್ ರವರಂತೆ ತಾವು ಕೂಡ ಸಮಾಜ ಸೇವಾ ಕಾರ್ಯಗಳನ್ನು ಮಾಡಿ ಇತರರಿಗೆ ಮಾದರಿಯಾಗಬೇಕೆಂದು ಎಸ್ಎನ್ ಕ್ರಿಯಾ ಟ್ರಸ್ಟ್ ಅಧ್ಯಕ್ಷ, ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ಆಂಜನಪ್ಪ ಪುಟ್ಟೂರವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಶಿಡ್ಲಘಟ್ಟ ತಾಲೂಕು ಬೆಳ್ಳೂಟಿ ಗೇಟ್ನಲ್ಲಿನ ಗುಟ್ಟಾಂಜನೇಯ ಸ್ವಾಮಿ ದೇವಾಲಯದ ಕಲ್ಯಾಣ ಮಂಟಪದಲ್ಲಿ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದ ಮರು ಜೀರ್ಣೋದ್ಧಾರಕ, ಪರಿಸರ ಪ್ರೇಮಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ದಿವಂಗತ ಸಂತೋಷ್ ಬೆಳ್ಳೂಟಿರವರ ಸವಿನೆನಪಿನಲ್ಲಿ ಎಸ್ಎನ್ ಕ್ರಿಯಾ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡ ಆಂಜನಪ್ಪ ಪುಟ್ಟೂರವರ ನೇತೃತ್ವದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ 650ಕ್ಕೂ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಪುಟ್ಟು ಮತ್ತಿತರರು ಭಾಗವಹಿಸಿ ಸಂತೋಷಿ ಬೆಳ್ಳೂಟಿರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ 650ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ, ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿ ಅಭಿನಂದಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಕೋಚಿಮುಲ್ ಮಾಜಿ ನಿರ್ದೇಶಕ ಶ್ರೀನಿವಾಸ್, ಸಂತೋಷ್ ಬೆಳ್ಳೂಟಿರವರ ಪತ್ನಿ ವರಲಕ್ಷ್ಮಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕಾಳನಾಯಕನಹಳ್ಳಿ ಭೀಮೇಶ್, ವೆಂಕಟೇಶ್ ಚಂದ್ರು, ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ, ಗೌಡನಹಳ್ಳಿ ಮಂಜುನಾಥ್, ವಾರ ಹುಣಸೇನಹಳ್ಳಿ ಮಂಜುನಾಥ್, ತುಮ್ಮನಹಳ್ಳಿ ವೆಂಕಟೇಶ್, ಎಣ್ಣೂರು ಸುಬ್ರಹ್ಮಣಿ, ಆನೂರು ದೇವರಾಜ್, ಮಳಮಾಚನಹಳ್ಳಿ ಮುನ್ರಾಜ್ ಸೇರಿದಂತೆ ಆಂಜನಪ್ಪ ಪುಟ್ಟೂರವರ ಅಭಿಮಾನಿಗಳು, ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರೂ ಕೂಡ ಆಸರೆಯಾಗಿರೋಣ ಅಂತ ಹೇಳ್ತಾ ಮತ್ತೊಮ್ಮೆ.
ಇವರು, ಈ ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿ ಆ ಶಾಲೆಗೆ ಒಂದನೇ ಸ್ಥಾನ ಗೌರವನ ಗಳಿಸ್ಕೊಂಡಿರುವಂಥ ನಿಟ್ಟಿನಲ್ಲಿ ಇವ್ರಿಗೆ ಸನ್ಮಾನ ಮಾಡ್ತಾ ಇದೀವಿ. ಎಲ್ಲ ಚಪ್ಪಾಳೆ ತಟ್ಟಿ ಇವ್ರನ್ನ ಅಭಿನಂದಿಸಬೇಕು. ಎಲ್ಲ ಗಟ್ಟಿಯಾಗಿ ಚಪ್ಪಾಳೆ ತಟ್ಟಬೇಕು, ಜೋಶ್ ಇರಬೇಕು. ಎಲ್ಲ ಹಿಂದೆ ಬಂದ್ಬಿಡ್ರಿ, ಎಲ್ಲ ಹಿಂದೆ ಬಂದ್ಬಿಡ್ರಿ. ಆ ದೀಪಸ್ಕೊಂಡ್ ಬರ್ತದೆ, ಕೆಳಗಡೆ ಇಟ್ಬಿಡೋಣ. ಎಲ್ರಿಗೂ ಅಭಿನಂದನೆಗಳು.
ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ. ನಿಮಗೆ ಭವಿಷ್ಯದ ಭಾರತ ಕಟ್ಟಂತ ನಿಟ್ಟಿನಲ್ಲಿ ಹೆಚ್ಚು ಶಕ್ತಿ ಬಂದು ನೀವೆಲ್ಲ ವಿದ್ಯಾವಂತರಾಗಿ ನಿಮ್ಮ ಊರಿಗೆ, ದೇಶಕ್ಕೆ, ನಾಡಿಗೆ ಕೀರ್ತಿ ತರಂತದ್ದಾಗಲಿ, ಒಳ್ಳೇದಾಗಲಿ. ಗಂಗಣ್ಣ, ಗಂಗಣ್ಣ, ಚಿಕ್ಕಮಗಣ್ಣ ಬರ್ರಿ. ರಂಗರೆಡ್ಡಿ, ರಂಗರೆಡ್ಡಿ ಮತ್ತೆ ಇನ್ನೊರು ಪೂಜಾರು. ಸ್ವಾಮಿಗಳು, ಸ್ವಾಮಿಗಳು ಬರ್ಬೇಕು ಹೇಳ್ತಾರೆ. ಅರ್ಚಕರು. ಆಮೇಲೆ ಇದರಲ್ಲಿ ಮುನ್ರಾಜು, ನಮ್ಮ ಮುನ್ರಾಜು, ಪಾಪ ಮುನ್ರಾಜು.
ಕಾರ್ಯಕ್ರಮ ಮುಂದುವರಿಯುತ್ತೆ. ಎಲ್ಲರೂ ಕೂಡ ಸಾವಧಾನದಿಂದ ಇದ್ದು ಕಾರ್ಯಕ್ರಮದನ್ನ ಅಚ್ಚುಕಟ್ಟಾಗಿ ನಡೆಸ್ಕೋಬೇಕಂತ ಬೇಡ್ಕೊಂತೀನಿ. ಜವಾಬ್ದಾರಿಯುತವಾಗಿ ಏನೆಲ್ಲ ಗ್ರಾಮಕ್ಕೆ ಕೊಡುಗೆಗಳನ್ನ ಕೊಡಬೇಕು ಅಂತ ತೋರಿಸ್ಕೊಟ್ಟಂತ ಪ್ರಾಮಾಣಿಕ ಏಕೈಕ ವ್ಯಕ್ತಿ ಅಂದ್ರೆ ಅದು ಬೆಳ್ಳೂಟಿ ಸಂತೋಷ್ ಅವರು. ಆ ಕೊನೆಯ ಸಂತೋಷನಿಗೆ ನಾವು ಈ ರೀತಿಯ ಸಂತಾಪದನ್ನ ಹೇಳಬೇಕಲ್ಲ ಅನ್ನೋ ಒಂದು ನೋವಿನಿಂದ ಇವತ್ತು ಪುಟ್ಟಆಂಜಿನಪ್ಪನವ್ರು ಮಾತನಾಡಿದ್ರು. ಭಗವಂತ ಅವರಿಗೆ ಭವಿಷ್ಯಕ್ಕೆ ಒಳ್ಳೆಯದನ್ನ ಮಾಡಿ.
ಎಲ್ಲ ಮುಖಂಡರಿಗೂ ಮಾಲಾರ್ಪಣೆ ಮಾಡಿ ಶಾಲು ಹೊದಿಸಿ ಗೌರವಿಸ್ಬೇಕಂತ ಕೇಳ್ಕೊಳ್ತಾರೆ. ನಮಗೆ ಒಂದು ಕಡೆ ನೋವು, ಒಂದು ಕಡೆ ಅನಿವಾರ್ಯತೆ ಈ ಕಾರ್ಯಕ್ರಮ. ನಾವು ಸಂತೋಷ್ ಬೆಳ್ಳೂಟಿ ಅವರು ಸುಮಾರು 10 ವರ್ಷಗಳ ಹಿಂದೆ ಈ ರೀತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡೋಣ, ನಮ್ಮ ಮಕ್ಕಳಿಗೆ ಗೌರವಿಸಿ ಅವರಿಗೆ ಬೆನ್ತಟ್ಟಂತ ಕೆಲಸ ಮಾಡೋಣ ಅಂತೇಳಿ ನಾವು ಕಳೆದ 10 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ವಿ. ಮಾಡಿ ಸತತವಾಗಿ ನಾವು ಮಾಡಿಕೊಂಡು SSLCಲಿ ಅತ್ಯುತ್ತಮ ಅಂಕ ಗಳಿಸಿದಂಥವ್ರು ಮತ್ತು PUCಲಿ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ, ಗೌರವನ ಸಲ್ಲಿಸಿ ಅವರ ಭವಿಷ್ಯಕ್ಕೆ ಒಂದಷ್ಟು ಮಾರ್ಗದರ್ಶನ ಕೊಡುವಂಥ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ನಮ್ಮ ದುರದೃಷ್ಟ, ಸಂತೋಷ್ ಬೆಳ್ಳೂಟಿ ಅವರು ನಮ್ಮನ್ನ ಕಳೆದ ಸೊ ಅಂತ ಸಂತೋಷನ ನೆನಪಿನಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಣ್ಣನಿಗೆ ಮನವಿ ಮಾಡ್ಕೊಂಡ್ವಿ. ಅಣ್ಣನೂ ಸಹ ಬಹಳಷ್ಟು ಕೆಲಸ ಇದ್ರು, ಎಲ್ಲನೂ ಸಹ ಬದುಕೊತ್ತಿ ಅವನ ವಿಚಾರದಲ್ಲಿ ಬಂದು ನಮ್ಮ ಜೊತೆ ಎರಡು ಮಾತನಾಡೋದಕ್ಕೆ ಇಲ್ಲಿ ನಿಂತಿರ್ತಾರೆ. ಭವಿಷ್ಯಕ್ಕೆ ತಾವೆಲ್ಲರೂ ಸಹ ಈ ದೇಶದ ಭವಿಷ್ಯ ಏನಂದ್ರೆ ಯುವ ಶಕ್ತಿ ನೀವು. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಮಕ್ಕಳಿಗೆ ಬಂದಿರೋಂಥದ್ದು ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಕೊಂಡು ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಈ ಕಾರ್ಯಕ್ರಮ. ಅವನು ಇಲ್ಲದೆ ಇರೋದು ನಮಗೆ ಕಾಡ್ತದೆ. ಹಾಗಾಗಿ ಪ್ರತಿ ಪ್ರತಿ ವರ್ಷ ಅವನು ಇರ್ತಾ ಇದ್ದ, ಈ ವರ್ಷ ಇಲ್ಲ. ಆದರೂ ಸಹ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಬೆಳವಣಿಗೆಗೆ ನಾವು ಸದಾ ಸಹಕಾರಿಯಾಗಿ ನಿಂತು, ನಿಮ್ಮ ಭವಿಷ್ಯಕ್ಕೆ ಮೊದಲ ಪ್ರಯತ್ನ ನಿಮ್ಮಗಳೇ ಆಗಿರಬೇಕು. ನೀವೆಷ್ಟು ಓದ್ತೀರಿ, ಎಷ್ಟು ಕೆಲಸ ಮಾಡ್ತೀರಿ, ಎಷ್ಟು ಆಲೋಚನೆ ಮಾಡ್ತೀರಿ, ಎಷ್ಟು ಗಟ್ಟಿಯಾಗಿ ನಿಮ್ಮ ಬಗ್ಗೆ ನಿಮಗೆ ಆತ್ಮವಿಶ್ವಾಸ ಇದ್ರೆ ನೀವು ಅಷ್ಟು ಯಶಸ್ಸು ಕಾಣ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಸಹ ಬಹಳ ವಿಶೇಷ, ವಿಶಿಷ್ಟ. ನೀವೆಲ್ಲರೂ ಇಲ್ಲಿ ನಮಗೆ ದೇಶದ ದೊಡ್ಡ ಆಸ್ತಿ. ಹಾಗಾಗಿ ನೀವೆಲ್ಲರೂ ಸಹ ದೊಡ್ಡ ನಕ್ಷತ್ರಗಳಾಗಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಭವಿಷ್ಯಕ್ಕೆ ಶಿಡ್ಲಘಟ್ಟದ ಭವಿಷ್ಯನ ನಿರ್ಮಾಣ ಮಾಡೋಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಸದೃಢ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.